Welcome to Naren Academy. ವಿದ್ಯಾರ್ಥಿಗಳೇ, ನಾವು ಪ್ರಮುಖವಾಗಿ S S C, M T S ಹಾಗೂ ಸಿ ಎಚ್ ಎಸ್ ಎಲ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಲ್ಲದೆ ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂತಹ ವಿಡಿಯೋಗಳನ್ನು ಯೂಟ್ಯೂಬ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ನೀವು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ನರೇನ್ ಅಕಾಡೆಮಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಲೈಕ್ ಬಟನ್ ಅನ್ನು ಒತ್ತಿ. ಇದರಿಂದ ನಿಮಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುತ್ತೆ. ವಿದ್ಯಾರ್ಥಿಗಳೇ, ನಾವು ಇವತ್ತು ಜಿಯೋಗ್ರಫಿ ವಿಷಯಕ್ಕೆ ಸಂಬಂಧಿಸಿದಂತಹ ಕೆಲವು ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಚರ್ಚಿಸ್ತಾ ಇದ್ದೇವೆ. ಮೊದಲಿಗೆ ಪ್ರಶ್ನೆ ನಂಬರ್ ಒಂದು, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಗ್ರೀನ್ವಿಚ್ ಟೈಮ್ಗಿಂತ ಎಷ್ಟು ಮುಂದಿದೆ? ಅಂದ್ರೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಎನ್ನುವಂಥದ್ದು ಗ್ರೀನ್ವಿಚ್ ಟೈಮಿಗಿಂತ ಎಷ್ಟು ಗಂಟೆ ಮುಂದಿದೆ ಅಂತ ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ ನಾಲ್ಕು ಗಂಟೆ ಮೂವತ್ತು ನಿಮಿಷ, ಐದು ಗಂಟೆಗಳು, ನಾಲ್ಕು ಗಂಟೆ ನಲವತ್ತೈದು ನಿಮಿಷಗಳು, ಆಯ್ಕೆ ಕೊನೆಯದಾಗಿ ಐದು ಗಂಟೆ ಮೂವತ್ತು ನಿಮಿಷಗಳು. ಇದಕ್ಕೆ ಉತ್ತರವನ್ನು ನೋಡುವುದಾದರೆ ಐದು ಗಂಟೆ ಮೂವತ್ತು ನಿಮಿಷಗಳು. ವಿದ್ಯಾರ್ಥಿಗಳೇ, ಭಾರತೀಯ ಸ್ಟ್ಯಾಂಡರ್ಡ್ ಸಮಯವು ಗ್ರೀನ್ವಿಚ್ ಟೈಮಿಗಿಂತ ಐದು ಗಂಟೆ ಮೂವತ್ತು ನಿಮಿಷ ಮುಂದಿದೆ. ವಿದ್ಯಾರ್ಥಿಗಳೇ, ಇದಕ್ಕೆ ಸಂಬಂಧಿಸಿದಂತೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳುವಂತಹ ಇನ್ನೊಂದು ಪ್ರಶ್ನೆ, ಭಾರತೀಯ ಸ್ಟ್ಯಾಂಡರ್ಡ್ ಟೈಮ್ ಅನ್ನು ಯಾವಾಗ ಅಳವಡಿಸಿಕೊಳ್ಳಲಾಯಿತು, ಅಂದ್ರೆ ಯಾವಾಗ ಪ್ರಾರಂಭಿಸಲಾಯಿತು ಅಂತ. ಇದನ್ನು ನಾವು ಗಮನಿಸುವುದಾದರೆ ಭಾರತೀಯ ಸ್ಟ್ಯಾಂಡರ್ಡ್ ಟೈಮ್ ಅನ್ನು ಸೆಪ್ಟೆಂಬರ್ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಂದು ಅಳವಡಿಸಿಕೊಳ್ಳಲಾಯಿತು. ಇದೊಂದು ನೀವು ಎಕ್ಸಾಮ್ ದೃಷ್ಟಿಯಿಂದ ನೆನ್ಪಿಟ್ಕೊಳ್ಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಗೆ ಹೋಗುವುದಾದರೆ, ಈ ಕೆಳಗಿನವುಗಳಲ್ಲಿ ಯಾವ ಸರೋವರವು ಮಣಿಪುರದಲ್ಲಿದೆ? ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ ಒಂದನೇದಾಗಿ ಬಿಮ್ತಾಲ್, ಎರಡನೇದು ಲೋಕ್ಟಕ್, ಮಿರಿಕ್, ಸೆನ್ಸಲ್. ಅಂದ್ರೆ ಯಾವ ಸರೋವರ ಮಣಿಪುರದಲ್ಲಿದೆ? ಇದಕ್ಕೆ ಆನ್ಸರ್ ನೋಡುವುದಾದರೆ ಲೋಕ್ಟಕ್. ವಿದ್ಯಾರ್ಥಿಗಳೇ, ಲೋಕ್ಟಕ್ ಸರೋವರದ ಬಗ್ಗೆ ನಾವು ಈ ಹಿಂದಿನ ವಿಡಿಯೋಗಳಲ್ಲಿ ಕೂಡ ನಿಮಗೆ ತಿಳಿಸಿದ್ದೇವೆ. ಇದು ಒಂದು ದೊಡ್ಡ ಶುದ್ಧ ನೀರು ಸರೋವರವಾಗಿದೆ. ಅಂದ್ರೆ ಇದೊಂದು ಸಿಹಿ ನೀರಿನ ಸರೋವರವಾಗಿದೆ. ಇದು ಮಣಿಪುರದ ರಾಜಧಾನಿ ಇಂಫಾಲ್ನಿಂದ ಐವತ್ಮೂರು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಸರೋವರ. ಜೊತೆಗೆ ಈ ಲೋಕ್ಟಕ್ ಸರೋವರ ಎನ್ನುವಂಥದ್ದು ವಿಶ್ವದ ಏಕೈಕ ತೇಲುವ ಸರೋವರವಾಗಿದೆ. ವಿದ್ಯಾರ್ಥಿಗಳೇ, ಇದನ್ನು ಗಮನಿಸಿಕೊಳ್ಳಿ. ವಿಶ್ವದ ಏಕೈಕ ತೇಲುವ ಸರೋವರ ಯಾವುದು ಅಂತ ಕೇಳ್ಬೋದು. ಆವಾಗ ಆನ್ಸರ್ ಲೋಕ್ಟಕ್ ಸರೋವರ. ಅದೇ ರೀತಿಯಾಗಿ ಈ ಸರೋವರದಲ್ಲಿ ಒಂದು ಉದ್ಯಾನವನ ಕೂಡ ಇದೆ ವಿದ್ಯಾರ್ಥಿಗಳೇ.
ಲಾಮ್ ಚಾವೋ ಎನ್ನುವಂತಹ ರಾಷ್ಟ್ರೀಯ ಉದ್ಯಾನವನ ಈ ಸರೋವರದಲ್ಲಿರುವಂತಹದ್ದು. ಹಾಗಾಗಿ ಈ ರಾಷ್ಟ್ರೀಯ ಉದ್ಯಾನವನ ಕೂಡ ವಿಶ್ವದ ಏಕೈಕ ತೇಲುವ ರಾಷ್ಟ್ರೀಯ ಉದ್ಯಾನವನವಾಗಿದೆ. ವಿದ್ಯಾರ್ಥಿಗಳೇ, ವಿಶ್ವದ ಏಕೈಕ ತೇಲುವ ಸರೋವರ ಲೋಕ್ಟಕ್ ಸರೋವರ. ಅದೇ ರೀತಿಯಾಗಿ ವಿಶ್ವದ ಏಕೈಕ ತೇಲುವ ಉದ್ಯಾನವನ ಕೆಬುಲ್ ಲಾಮ್ ಜಾವೋ ಎನ್ನುವಂತಹ ಉದ್ಯಾನವನವಾಗಿದೆ. ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆಯನ್ನು ನಾವು ಗಮನಿಸುವುದಾದರೆ, ಈ ಕೆಳಗಿನವುಗಳಲ್ಲಿ ಯಾವ ಬುಡಕಟ್ಟು ಜನಾಂಗವು ನೀಲಗಿರಿ ಬೆಟ್ಟಗಳಲ್ಲಿ ವಾಸಿಸುತ್ತಿಲ್ಲ? ವಿದ್ಯಾರ್ಥಿಗಳೇ ಗಮನಿಸಿಕೊಳ್ಳಿ ಪ್ರಶ್ನೆಯನ್ನು. ನೀಲಗಿರಿ ಬೆಟ್ಟಗಳಲ್ಲಿ ವಾಸಿಸುತ್ತಿಲ್ಲ ಎನ್ನುವಂಥದ್ದಿಲ್ಲಿ ಪ್ರಶ್ನೆ. ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ, ಒಂದನೇದಾಗಿ ತೋಡ, ಎರಡು ಕೋಟ, ಮೂರು ಕುರುಂಬ, ನಾಲ್ಕು ಮೊಗ್. ವಿದ್ಯಾರ್ಥಿಗಳೇ, ಇದಕ್ಕೆ ಉತ್ತರ ಮೊಗ್. ಈ ಬುಡಕಟ್ಟು ಜನಾಂಗ ಮುಖ್ಯವಾಗಿ ನೀಲಗಿರಿ ಬೆಟ್ಟಗಳು ದಕ್ಷಿಣ ಭಾರತದಲ್ಲಿ ನೆಲೆಗೊಂಡಿರುವಂತಹ ಪರ್ವತಗಳಾಗಿವೆ. ಇಲ್ಲಿ ಕಾಡುಗಳು ಮತ್ತು ಚಹಾ ತೋಟಗಳ ಪ್ರದೇಶವಾಗಿದೆ ಇಲ್ಲಿ. ಅಂದ್ರೆ ಇಲ್ಲಿ ಮುಖ್ಯವಾಗಿ ನಾವು ಆಯ್ಕೆಗಳಲ್ಲಿ ಹೇಳಿರುವಂತಹ ತೋಡ, ಕೋಟ ಮತ್ತು ಕುರುಂಬ ಬುಡಕಟ್ಟು ಜನಾಂಗದವರು ಈ ಬೆಟ್ಟಗಳಲ್ಲಿ ವಾಸಿಸುತ್ತಿದ್ದಾರೆ. ಆದ್ರೆ ಮೊಗ್ ಎನ್ನುವಂತಹ ಒಂದು ಜನಾಂಗ ನೀಲಗಿರಿ ಬೆಟ್ಟದಲ್ಲಿ ವಾಸಿಸ್ತಾ ಇಲ್ಲ ವಿದ್ಯಾರ್ಥಿಗಳೇ. ಇವರು ಮುಖ್ಯವಾಗಿ ಮೊಗ್ ಎನ್ನುವಂತಹ ಜನಾಂಗದವರು ತ್ರಿಪುರಾ ರಾಜ್ಯದಲ್ಲಿ ಕಂಡು ಬರ್ತಾರೆ. ಗಮನಿಸಿಕೊಳ್ಳಿ ವಿದ್ಯಾರ್ಥಿಗಳೇ, ಮೊಗ್ ಎನ್ನುವಂತಹ ಬುಡಕಟ್ಟು ಜನಾಂಗದವರು ತ್ರಿಪುರಾ ರಾಜ್ಯದಲ್ಲಿ ಕಂಡು ಬರ್ತಾರೆ. ಮುಂದಿನ ಪ್ರಶ್ನೆಯನ್ನು ನಾವು ಗಮನಿಸುವುದಾದರೆ, ಗೋದಾವರಿ ನದಿಯು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಯಾವ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಇಳಿಜಾರುಗಳಿಂದ ಹುಟ್ಟತ್ತೆ ಅಂತ ಇಲ್ಲಿ ಕ್ವಶನ್ ಗಮನಿಸಿಕೊಳ್ಳಿ. ಗೋದಾವರಿ ನದಿಯು ಮಹಾರಾಷ್ಟ್ರದ ಯಾವ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಇಳಿಜಾರುಗಳಿಂದ ಹುಟ್ಕೊಳ್ಳುತ್ತೆ? ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ ಸತಾರ, ಔರಂಗಾಬಾದ್, ಜಲಂಗಾವ್, ನಾಸಿಕ್. ವಿದ್ಯಾರ್ಥಿಗಳೇ, ಇದಕ್ಕೆ ಉತ್ತರ ನಾಸಿಕ್. ಅಂದ್ರೆ ಮುಖ್ಯವಾಗಿ ಗೋದಾವರಿ ನದಿಯು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಇಳಿಜಾರುಗಳಿಂದ ಹುಟ್ಟುತ್ತೆ. ನಮ್ಗೆ ಗೊತ್ತಿದೆ ವಿದ್ಯಾರ್ಥಿಗಳೇ, ಗೋದಾವರಿ ನದಿಯು ಭಾರತದ ಎರಡನೇ ಅತಿ ಉದ್ದದ ನದಿಯಾಗಿದೆ. ಅದೇ ರೀತಿಯಾಗಿ ಇಲ್ಲೊಂದು ಪ್ರಶ್ನೆ ನಿಮಗೆ ಎಕ್ಸಾಮ್ಗಳಿಗೆ ಕೇಳುವಂತದ್ದು, ಭಾರತದ ಅತಿ ಉದ್ದದ ನದಿ ಯಾವುದು? ಇದಕ್ಕೆ ಆನ್ಸರ್ ಗೋ ಗಂಗಾ ನದಿ. ಗಂಗಾ ನದಿಯು ಭಾರತದ ಅತಿ ಉದ್ದವಾದ ನದಿಯಾಗಿದೆ. ಅದೇ ರೀತಿಯಾಗಿ ಎರಡನೇ ಅತಿ ಉದ್ದದ ನದಿ ಗೋದಾವರಿ ನದಿ. ಮತ್ತೊಂದು ವಿದ್ಯಾರ್ಥಿಗಳೇ ನಾವು ಗಮನಿಸ್ತಾ ಇದ್ರೆ ದಕ್ಷಿಣ ಭಾರತದ ಅತಿ ಉದ್ದದ ನದಿ ಯಾವುದು ಅಂತ ಕೇಳಿದ್ರೆ ಗೋದಾವರಿ ನದಿ. ಇಡೀ ಭಾರತ ದೇಶದ ಉದ್ದವಾದ ನದಿ ಗಂಗಾ ನದಿ.
ಮುಂದಿನ ಪ್ರಶ್ನೆಗೆ ನಾವು ಬರುವುದಾದರೆ, ಶ್ರೀನಗರವು ಯಾವ ನದಿಯ ದಡದಲ್ಲಿದೆ? ಶ್ರೀನಗರ ಯಾವ ನದಿಯ ದಡದಲ್ಲಿದೆ? ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ ಸಿಂಧು, ಜೀಲಂ, ರಾವಿ, ಬಿಯಾಸ್. ಮುಂದೆ ಉತ್ತರವನ್ನು ಗಮನಿಸೋಣ. ಜೀಲಂ. ಜೀಲಂ ನದಿಯ ದಡದಲ್ಲಿದೆ ಶ್ರೀನಗರ. ಶ್ರೀನಗರವು ಕಾಶ್ಮೀರ ಕಣಿವೆಯಲ್ಲಿದೆ ಮತ್ತು ಸಿಂಧೂ ನದಿಯ ಉಪನದಿಯಾದ ಜೀಲಂ ನದಿಯ ದಡದಲ್ಲಿದೆ. ಜೀಲಂ ನದಿ ಎನ್ನುವಂಥದ್ದು ನಮ್ಮ ಸಿಂಧೂ ನದಿಯ ಉಪನದಿಯಾಗಿದೆ. ಇದನ್ನು ಕೂಡ ಗಮನಿಸಿಕೊಳ್ಳಿ ವಿದ್ಯಾರ್ಥಿಗಳೇ. ಹೀಗೆ ಕೊನೆಗೆ ಈ ನಮ್ಮ ಶ್ರೀನಗರದ ಮೂಲಕ ಹಾದು ಹೋದ ನಂತರ ಇದು ಊಲಾರ್ ಸರೋವರವನ್ನು ಸೇರುತ್ತೆ. ಜೀಲಂ ನದಿ ಶ್ರೀನಗರದ ಮೂಲಕ ಹಾದು ಹೋಗಿ ಕೊನೆಗೆ ಅದು ಊಲಾರ್ ಎನ್ನುವಂತಹ ಸರೋವರವನ್ನು ಸೇರುತ್ತೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಯನ್ನು ನಾವು ಗಮನಿಸುವುದಾದರೆ, ಪಶ್ಚಿಮ ಘಟ್ಟಗಳ ಅತ್ಯುನ್ನತ ಶಿಖರ ಯಾವುದು? ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಕೇಳಿದ್ದೀರಿ ಪೂರ್ವ ಘಟ್ಟ, ಪಶ್ಚಿಮ ಘಟ್ಟ ಅಂತ. ಅದೇ ರೀತಿ ಇಲ್ಲಿ ಪ್ರಶ್ನೆ, ಪಶ್ಚಿಮ ಘಟ್ಟಗಳ ಅತ್ಯುನ್ನತ ಶಿಖರ ಯಾವುದು ಅಂತ. ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ ಆನೆಮುಡಿ, ದೊಡ್ಡಬೆಟ್ಟ, ಮಹೇಂದ್ರಗಿರಿ, ಚೇಂಬ್ರ. ಇದಕ್ಕೆ ಉತ್ತರ ವಿದ್ಯಾರ್ಥಿಗಳೇ ಆನೆಮುಡಿ. ಅಂದ್ರೆ ಆನೆಮುಡಿ ಎನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಇದರ ಅರ್ಥವೇ ಆನೆಯ ತಲೆ ಎನ್ನುವಂಥದ್ದು. ಆನೆಮುಡಿ ಅಂದ್ರೆ ಆನೆಯ ತಲೆ. ಇದು ಮುಖ್ಯವಾಗಿ ಇದರ ಒಟ್ಟು ಎತ್ತರ ಎರಡು ಸಾವಿರದ ಆರ್ನೂರ ತೊಂಬತ್ತೈದು ಮೀಟರ್. ಎರಡು ಸಾವಿರದ ಆರ್ನೂರ ತೊಂಬತ್ತೈದು ಮೀಟರ್ ಆನೆಮುಡಿ ಪರ್ವತದ ಎತ್ತರವಾಗಿದೆ. ಇದು ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ. ವಿದ್ಯಾರ್ಥಿಗಳು ಇದನ್ನು ಗಮನಿಸಿಕೊಳ್ಳಿ, ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಯಾವುದು ಅಂತ ಕೇಳಬಹುದು. ಅದಕ್ಕೆ ಉತ್ತರ ಆನೆಮುಡಿ. ಮುಂದಿನ ಪ್ರಶ್ನೆಯನ್ನು ನಾವು ಗಮನಿಸುವುದಾದರೆ, ಹಿಮಾಲಯ ವರ್ಗಗಳಲ್ಲಿ ಯಾವುದು ಅತ್ಯಂತ ಹಳೆಯದು? ವಿದ್ಯಾರ್ಥಿಗಳೇ, ನೀವು ಈಗಾಗಲೇ ಗಮನಿಸಿದ್ದೀರಿ, ಹಿಮಾಲಯ ಪರ್ವತವನ್ನು ಮತ್ತೆ ನಾವು ಒಳ ವಿಭಾಗಗಳಾಗಿ ಮಾಡ್ಕೊಂಡಿದ್ದೇವೆ. ಅವುಗಳಲ್ಲಿ ಅತ್ಯಂತ ಹಳೆಯದು ಯಾವುದು ಅಂತ ಇಲ್ಲಿ ಪ್ರಶ್ನೆ. ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ ಗ್ರೇಟ್ ಹಿಮಾಲಯ, ಸಣ್ಣ ಹಿಮಾಲಯ, ದೌಲಾದರ್ ಶ್ರೇಣಿ, ಶಿವಾಲಿಕ್ ಶ್ರೇಣಿ ಅಂತ. ಇದಕ್ಕೆ ಸರಿಯಾದಂತಹ ಉತ್ತರ ಗ್ರೇಟ್ ಹಿಮಾಲಯ. ಗ್ರೇಟ್ ಹಿಮಾಲಯ ಎನ್ನುವಂಥದ್ದು ಹಿಮಾಲಯ ಪರ್ವತಗಳಲ್ಲಿ ಅತ್ಯಂತ ಹಳೆಯದಾಗಿದೆ. ಹಿಮಾಲಯದ ದೊಡ್ಡ ಶ್ರೇಣಿಯು ಹಿಮಾಲಯ ವರ್ಗಗಳಲ್ಲಿ ಅತ್ಯಂತ ಹಳೆಯದು ಗ್ರೇಟ್ ಹಿಮಾಲಯ. ಅಂದ್ರೆ ಮುಖ್ಯವಾಗಿ ನಾವು ಈ ಹಿಮಾಲಯದ ಉತ್ತರದ ತುದಿಯ ಶ್ರೇಣಿಯನ್ನು ಗ್ರೇಟ್ ಹಿಮಾಲಯ ಅಥವಾ ಹಿಮಾಲಯದ ದೊಡ್ಡ ಶ್ರೇಣಿ ಅಂತ ಕರೀತೇವೆ.
ಇದರ ಒಟ್ಟು ಎತ್ತರವು ಆರು ಸಾವಿರ ಮೀಟರ್ ಎತ್ತರದಲ್ಲಿದೆ. ಇದು ಪ್ರದೇಶ ಗ್ರೇಟ್ ಹಿಮಾಲಯ ಎನ್ನುವಂಥದ್ದು ಆರು ಸಾವಿರ ಮೀಟರ್ ಎತ್ತರದಲ್ಲಿರುವಂತದ್ದು. ಇದು ಮುಖ್ಯವಾಗಿ ವಿದ್ಯಾರ್ಥಿಗಳೇ, ನಾವು ಅತ್ಯುನ್ನತ ಶಿಖರಗಳಾಗಿ ಹೇಳುವಂತಹ ಮೌಂಟ್ ಎವರೆಸ್ಟ್ ಆಗಿರ್ಬೋದು, ಕೇಟು ಆಗಿರ್ಬೋದು, ಕಾಂಚನಜುಂಗ, ಇವೆಲ್ಲವುಗಳು ಕೂಡ ನಮ್ಮ ಗ್ರೇಟ್ ಹಿಮಾಲಯದಲ್ಲಿ ಕಂಡು ಬರುತ್ತೆ ವಿದ್ಯಾರ್ಥಿಗಳೇ. ಇದನ್ನು ಗಮನಿಸಿಕೊಳ್ಳಿ ವಿದ್ಯಾರ್ಥಿಗಳೇ, ನಮ್ಮಲ್ಲಿ ಕಂಡು ಬರುವಂತಹ ಅತ್ಯುನ್ನತ ಶಿಖರಗಳಾದ ಮೌಂಟ್ ಎವರೆಸ್ಟ್ ಆಗಿರ್ಬೋದು, ಕೇಟು, ಕಾಂಚನಜುಂಗ ಇವೆಲ್ಲವೂ ಕೂಡ ಕಂಡು ಬರುವಂತದ್ದು ಗ್ರೇಟ್ ಹಿಮಾಲಯದಲ್ಲಿ. ಇದು ಹಿಮಾಲಯದ ಅತ್ಯಂತ ಹಳೆಯ ಭಾಗವಾಗಿದೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಗೆ ಬರುವುದಾದರೆ, ಅಮೃತಸರ ಮತ್ತು ಸಿಮ್ಲಾ ಬಹುತೇಕ ಒಂದೇ ಅಕ್ಷಾಂಶದಲ್ಲಿವೆ, ಆದರೆ ಅವುಗಳ ಹವಾಮಾನದಲ್ಲಿನ ವ್ಯತ್ಯಾಸಕ್ಕೆ ಕಾರಣ ಏನು ಅಂತ. ಅಂದ್ರೆ ಅಮೃತಸರ ಮತ್ತು ಶಿಮ್ಲಾ ಎನ್ನುವಂಥದ್ದು ಒಂದೇ ಅಕ್ಷಾಂಶದಲ್ಲಿದೆ, ಆದ್ರೂ ಕೂಡ ಇಲ್ಲಿ ಹವಾಮಾನದಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು? ನಾವು ಆಯ್ಕೆಗಳನ್ನು ಗಮನಿಸುವುದಾದರೆ ಅವುಗಳ ಎತ್ತರ ವ್ಯತ್ಯಾಸ, ಸಮುದ್ರದಿಂದ ಅವುಗಳ ದೂರ, ಅದೇ ರೀತಿ ಶಿಮ್ಲಾದಲ್ಲಿ ಹಿಮಪಾತ, ಅಮೃತಸರದಲ್ಲಿನ ಮಾಲಿನ್ಯ. ಇದಕ್ಕೆ ಸರಿಯಾದ ಉತ್ತರ ಅವುಗಳ ಎತ್ತರ ವ್ಯತ್ಯಾಸ. ಅಂದ್ರೆ ಇವುಗಳೆಲ್ಲ ಕೂಡ ಒಂದೇ ಕಡೆಯಲ್ಲಿದ್ರೂ ಕೂಡ ಅವುಗಳ ಎತ್ತರದಲ್ಲಿ ವ್ಯತ್ಯಾಸ ಇದೆ. ಹಾಗಾಗಿ ಇವುಗಳಲ್ಲಿ ಹವಾಮಾನದ ಕೂಡ ವ್ಯತ್ಯಾಸ ಇದೆ. ಮುಖ್ಯವಾಗಿ ಸಿಮ್ಲಾ ಎನ್ನುವಂಥದ್ದು ಅತಿ ಹೆಚ್ಚು ಎತ್ತರದಲ್ಲಿರುವಂತಹ ಪ್ರದೇಶವಾಗಿದೆ ವಿದ್ಯಾರ್ಥಿಗಳೇ. ಮುಂದಿನ ಪ್ರಶ್ನೆಯನ್ನು ನಾವು ಗಮನಿಸುವುದಾದರೆ, ವಿಸ್ತೀರ್ಣದ ಅನುಕ್ರಮದಲ್ಲಿ ಭಾರತದ ಅತಿ ದೊಡ್ಡ ರಾಜ್ಯಗಳು ಯಾವುದು ಅಂತ. ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಹಲವಾರು ರಾಜ್ಯಗಳಿವೆ, ಇವುಗಳು ವಿಸ್ತೀರ್ಣದ ದೃಷ್ಟಿಯಿಂದ ಅತ್ಯಂತ ದೊಡ್ಡ ರಾಜ್ಯಗಳು ಯಾವುದು ಎನ್ನುವಂಥದ್ದು ಇಲ್ಲಿ ಪ್ರಶ್ನೆ. ನಾವು ಆಯ್ಕೆಗಳನ್ನು ಗಮನಿಸುವುದಾದರೆ, ಒಂದನೆಯದು ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ. ಎರಡನೆಯದು ಮಧ್ಯಪ್ರದೇಶ, ರಾಜಸ್ಥಾನ, ಮಹಾರಾಷ್ಟ್ರ. ಮೂರನೇದಾಗಿ ಮಹಾರಾಷ್ಟ್ರ, ರಾಜಸ್ಥಾನ, ಮಧ್ಯಪ್ರದೇಶ. ನಾಲ್ಕು ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ. ವಿದ್ಯಾರ್ಥಿಗಳೇ, ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಎನ್ನುವಂಥದ್ದು. ನಮ್ಮ ಭಾರತ ದೇಶವನ್ನು ತಗೊಂಡಾಗ ವಿದ್ಯಾರ್ಥಿಗಳೇ, ರಾಜಸ್ಥಾನ ಅತ್ಯಂತ ದೊಡ್ಡ ರಾಜ್ಯವಾಗಿದೆ. ಇದನ್ನು ಗಮನಿಸಿಕೊಳ್ಳಿ. ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು ಅಂತ ಮುಂದಿನ ಎಕ್ಸಾಮ್ಗಳಿಗೆ ನಿಮಗೆ ಪ್ರಶ್ನೆ ಬರ್ಬೋದು, ಆವಾಗ ರಾಜಸ್ಥಾನ ಎನ್ನುವಂಥದ್ದು. ಅದೇ ರೀತಿಯಾಗಿ ನೆಕ್ಸ್ಟ್ ಬರುತ್ತೆ ನಮ್ಮಲ್ಲಿ ಮಧ್ಯಪ್ರದೇಶ. ಮಧ್ಯಪ್ರದೇಶ ಎರಡನೆಯ ಅತಿ ದೊಡ್ಡ ರಾಜ್ಯವಾಗಿದೆ. ಅದೇ ರೀತಿಯಾಗಿ ಮೂರನೆಯ ಅತಿ ದೊಡ್ಡ ರಾಜ್ಯ ಮಹಾರಾಷ್ಟ್ರವಾಗಿದೆ ವಿದ್ಯಾರ್ಥಿಗಳೇ. ಅತಿ ದೊಡ್ಡ ರಾಜ್ಯ ರಾಜಸ್ಥಾನ ಎನ್ನುವಂಥದ್ದನ್ನು ನಾವು ಇವಾಗ್ಲೇ ನೋಡ್ಕೊಂಡ್ವಿ. ಅದೇ ರೀತಿಯಾಗಿ ಇನ್ನೊಂದು ಇಲ್ಲಿ ಕೇಳುವಂತಹ ಪ್ರಶ್ನೆ, ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು ಅಂತ. ಭಾರತದ ಅತಿ ಚಿಕ್ಕ ರಾಜ್ಯ ವಿದ್ಯಾರ್ಥಿಗಳೇ ಗೋವಾ. ಇವೆರಡನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಅತಿ ದೊಡ್ಡ ರಾಜ್ಯ ರಾಜಸ್ಥಾನ, ಅತಿ ಸಣ್ಣ ರಾಜ್ಯ ಗೋವಾ. ಮುಂದಿನ ಪ್ರಶ್ನೆಗೆ ನಾವು ಬರುವುದಾದರೆ, ಭಾರತದಲ್ಲಿ ಗರಿಷ್ಠ ಗೋಧಿ ಉತ್ಪಾದಿಸುವ ರಾಜ್ಯ ಯಾವುದು? ಅಂದ್ರೆ ಅತಿ ಹೆಚ್ಚು ಗೋಧಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಆಯ್ಕೆಗಳನ್ನು ನಾವು ಗಮನಿಸುವುದಾದರೆ ಹರಿಯಾಣ, ಪಂಜಾಬ್, ಬಿಹಾರ್, ಉತ್ತರ ಪ್ರದೇಶ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಉತ್ತರ ಪ್ರದೇಶವು ಭಾರತದಲ್ಲಿ ಅತಿ ಹೆಚ್ಚು ಗೋಧಿಯನ್ನು ಬೆಳೆಸುವಂತಹ ರಾಜ್ಯವಾಗಿದೆ. ಮಾತ್ರ ಅಲ್ಲ, ನಮ್ಮಲ್ಲಿರುವಂತಹ ಕಬ್ಬಿನ ಉತ್ಪಾದನೆಯಲ್ಲೂ ಕೂಡ ಉತ್ತರ ಪ್ರದೇಶ ಅತ್ಯುತ್ತಮವಾದಂತಹ ಸ್ಥಾನವನ್ನು ಪಡ್ಕೊಂಡಿದೆ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಹತ್ತು ಪ್ರಮುಖವಾದ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಚರ್ಚಿಸ್ತಾ ಚರ್ಚಿಸಿದ್ದೇವೆ ವಿದ್ಯಾರ್ಥಿಗಳೇ. ಅಂದ್ರೆ ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಿದ್ದಲ್ಲಿ ಪ್ಲೇ ಸ್ಟೋರಿಗೆ ಹೋಗಿ ನರೇನ್ ಅಕಾಡೆಮಿ ಎನ್ನುವಂತಹ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳೇ, ನಾವು ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಸರಣಿ ರೂಪದಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೇವೆ ವಿದ್ಯಾರ್ಥಿಗಳೇ. ಹಾಗಾಗಿ ನೀವೆಲ್ಲರೂ ನಮ್ಮ ನರೇನ್ ಅಕಾಡೆಮಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.